ಆಳಂದ ಪಟ್ಟಣದ ಎ.ವಿ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಬಸವತೀರ್ಥ ಅಭಿನಂದನಾ ಗ್ರಂಥ ಜನಾರ್ಪಣೆ. ಲಿಂಗೈಕ್ಯ ಶರಣ ಬಸವಂತರಾವ್ ತುಕಾರಾಂ ತೀರ್ಥೆ ಪಡಸಾವಳಿಯವರ 23ನೇ ವರ್ಷದ ಸ್ಮರಣೋತ್ಸವ ಮತ್ತು ಶ್ರೀಮತಿ ಸರಸ್ವತಿ ತೀರ್ಥೆ, ಶ್ರೀ ಅಪ್ಪಾಸಾಬ್ ಬಿ ತೀರ್ಥೆ ದಂಪತಿಗಳ ಷಷ್ಠಬ್ದಿ ಸಂಭ್ರಮದ ಪ್ರಯುಕ್ತ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಅಪ್ಪ ಪ್ರಶಸ್ತಿ ಮತ್ತು ಬಸವ ತೀರ್ಥಬಲ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬಸವತೀರ್ಥ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಮಾಡಲಾಯಿತು.
ಕಲಿಯುವುದರ ಜೊತೆಗೆ ಅವರು ಅವರ ಊರೊಳಗೆ ಶಾಲೆಯನ್ನು ಆರಂಭಿಸಿದ್ದು ನಮ್ಮೆಲ್ಲರಿಗೂ ಖುಷಿ ಕೊಡುವಂಥದ್ದು. ಹೀಗೆ ಆರಂಭಗೊಂಡಂತ ಈ ತಾಲೂಕಿನ ಚರಿತ್ರೆಯೊಳಗೆ ಬಸವಂತರಾವ್ ತೀರ್ಥೆಯವರು ಅವರ ಸುತ್ತಲಿನ ಊರುಗಳು, ಅದು ಪಡಸಾವಳಿ ಆಗಿರಬಹುದು, ಸರಸಂಬ ಆಗಿರಬಹುದು, ಅದು ನಿರ್ಗುಡಿ ಆಗಿರಬಹುದು, ಹೀಗೆ ಬೇರೆ ಬೇರೆ ಭಾಗದೊಳಗೆ ಶಿಕ್ಷಕರಾಗಿ ಅವರು ಒಬ್ಬ ಪರಿಣಿತರಾಗಿರುವ, ತರಬೇತಿಯನ್ನು ಹೊಂದಿರುವ ಮತ್ತು ಅಧಿಕೃತವಾಗಿ ಶಿಕ್ಷಕ ಇಲಾಖೆ ಅಪ್ಪಾಸಾಹೇಬ್ ತೀರ್ಥೆಯವರನ್ನು ಮತ್ತೆ ಮತ್ತೆ ನೆನಪಿಸಿಕೊಳ್ಳುವುದೇನು ಅಂತಂದ್ರೆ, ಅವರು ಬಹುತೇಕವಾಗಿ ಒಬ್ಬ ಸೀದಾ ಸಾದಾ ಶಿಕ್ಷಕರಾಗಷ್ಟೇ ಅಲ್ಲ, ಈ ತಾಲೂಕಿನೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನಾವು ಇದನ್ನ ಬಹಳ ಗಂಭೀರವಾಗಿ ಹೇಳಬೇಕು. ಯಾಕೆ ಅಂತಂದ್ರೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂಥದ್ದು ತನ್ನ ಅಸ್ತಿತ್ವವನ್ನು